ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾನಿವತ್ತು ನಿಮಗೆ ಒಂದು ಈ ಶುಗರ್ ಇರುವವರಿಗೆ ಒಂದು ದೋಸೆ ಮಾಡೋದು, ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ, ಮತ್ತು ತಿನ್ನಲಿಕ್ಕೂ ರುಚಿ ರುಚಿಯಾಗಿ ಇರುತ್ತೆ. ಅದು ಮೆಂತೆ ಕಾಳನ್ನು ಮೊಳಕೆ ಬರೆಸಿ ಅದರಿಂದ ದೋಸೆ ಮಾಡೋದು. ಮಾಮೂಲಿ ಈಗ ಉದ್ದಿನ ದೋಸೆ ಮಾಡಿದ ಥರನೇ, ಮಾಮೂಲಿ ಉದ್ದಿ ಉದ್ದಿನ ದೋಸೆಗೆ ಉದ್ದು ಜಾಸ್ತಿ ಹಾಕ್ತೇವಲ್ಲ, ಇದು ಆ ಥರ ಇಲ್ಲ. ಉದ್ದಿನ ಬೇಳೆ ತುಂಬ ಕಡಿಮೆ ಹಾಕೋದು. ಮೆಂತೆ ಕಾಳನ್ನು ಮೊಳಕೆ ಬರೆಸಿ ಅದರಿಂದ ಮಾಡುವಂತಹ ದೋಸೆ. ಮೊಳಕೆ ಕಟ್ಟಿದ್ರಿಂದ ನಿಮಗೆ ಅದು ಕಹಿ ಅಂಶ ಬರುವುದಿಲ್ಲ, ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾನು ಅದನ್ನು ನಿಮಗೆ ಮಾಡಿ ತೋರಿಸುವ ಅಂಥೇಳಿ ನಾನು ಎಣಿಸ್ಕೊಂಡೆ. ಅದಕ್ಕೆ ಈಗ ನೆನೆಸಿಟ್ಟೆ ಅದನ್ನು. ಆ ದೋಸೆ ಮಾಡೋದು ಹೇಗಂತೇಳಿ ನೋಡ್ಕೊಂಡು ಬರುವ, ಆಯಿತಾ? ನಾನಿಲ್ಲಿ ತೋರಿಸ್ತಾ ಇದ್ದೇನಲ್ಲ, ಆ ಲೋಟದಲ್ಲಿ ಮೂರು ಲೋಟದಷ್ಟು ಸೊಸೈಟಿ ಅಕ್ಕಿ ತಗೊಂಡಿದ್ದೇನೆ. ಆಮೇಲೆ ಮೊಳಕೆ ಕಟ್ಟಿದ್ದ ಮೆಂತೆ ಕಾಳನ್ನು ದೊಡ್ಡ ಚಮಚದಲ್ಲಿ ನಾಲ್ಕು ಚಮಚ ತಗೊಂಡಿದ್ದೇನೆ. ಎರಡು ಚಮಚ ಉದ್ದಿನಬೇಳೆ ತಗೊಂಡಿದ್ದೇನೆ. ಅದಷ್ಟನ್ನು ಒಂದು ಪಾತ್ರೆಯಲ್ಲಿ ಚಂದ ತೊಳೆದು ನೆನೆಸಿಟ್ಕೊಳ್ಬೇಕು. ನಾಲ್ಕು ಗಂಟೆ ಟೈಮ್ ನೆನೆಸಿಡಬೇಕು. ಇನ್ನೊಂದು ಸ್ವಲ್ಪ ಹೊದ್ದೋಳು ಹೊದ್ದೋಳು ಒಂದು ನಾಲ್ಕು ಚಮಚ ತಗೊಂಡಿದ್ದೇನೆ. ಬೇಕಿದ್ದವರು ದಪ್ಪ ಅವಲಕ್ಕಿಯನ್ನು ನೆನೆಸ್ಕೊಂಡು ಹಾಕ್ಕೊಳ್ಬೋದು. ಇದು ಹೊದ್ದೋಳು ಉಂಟಲ್ಲ, ನಾವು ರುಬ್ಬಲಿಕ್ಕೆ ಸ್ವಲ್ಪ ಹೊತ್ತಿರುವ ಮುಂಚೆ ನೆನೆಸ್ಕೊಂಡ್ರೆ ಸಾಕಾಗ್ತದೆ. ಅವಲಕ್ಕಿಯೂ ಅಷ್ಟೇ, ಒಂದು ಹತ್ತು ನಿಮಿಷದ ಮೊದಲು ನೆನೆಸಿದ್ರೆ ಸಾಕಾಗ್ತದೆ. ಈಗ ಮಿಕ್ಸಿಗೆ ಅದು ರುಬ್ಬಲಿಕ್ಕೆ ಹಾಕುವಾಗ ಒಂದು ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ಬೇಕು. ನಾನೀಗ ತೋರಿಸಿದಷ್ಟು ಕಾಯಿ ತುರಿಯನ್ನು ಹಾಕ್ಕೊಳ್ಳಿ. ನಾನಂದರೆ ಎರಡು ಸಲ ರುಬ್ಬಬೇಕು. ಟೋಟಲಿ ಒಂದು ಮುಷ್ಟಿಯಷ್ಟು ಕಾಯಿ ಬರ್ತದೆ, ಅಷ್ಟು ಹಾಕ್ಕೊಳ್ಬೇಕು ನೀವು. ನಾನು ಎರಡು ಸಲ ರುಬ್ಬಲಿಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈಗ ಸಣ್ಣ ರುಬ್ಕೊಂಡಿದ್ದೇನೆ. ಇಲ್ಲಿ ನಾನೀಗ ತೋರಿಸ್ತಾ ಇದ್ದೇನೆ ನೋಡಿ, ಅಷ್ಟು ಸಣ್ಣ ರುಬ್ಕೊಳ್ಬೇಕು. ಇದು ಮಳೆಗಾಲ ಆದ್ದರಿಂದ ನಾನು ಸ್ವಲ್ಪ ಒಂದು ಆರು ಗಂಟೆ ಹಾಗೆ ರುಬ್ಬಿಟ್ಕೊಂಡಿದ್ದೇನೆ. ಸಂಜೆ ಆರು ಗಂಟೆಗೆ ರುಬ್ಬಿಟ್ಕೊಂಡು ಆಮೇಲೆ ರಾತ್ರಿ ಒಂದು ಎಂಟು ಗಂಟೆ ಹಾಗೆ ಸ್ವಲ್ಪ ಉಪ್ಪು ಹಾಕಿ ಸರೀ ಮಗ್ಚಿಕೊಳ್ಬೇಕು ಕೈಯಲ್ಲಿ. ಅದು ಹುಳಿ ಬರಬೇಕಲ್ಲ ಮಳೆಗಾಲ ಆದ್ದರಿಂದ. ಆ ಥರ ಸರೀ ಮಗ್ಚಿ ಆದ ಮೇಲೆ ಮುಚ್ಚಿಟ್ಟು ಬೆಳಿಗ್ಗೆ ನೋಡಿ ಈ ಥರ ಹಿಟ್ಟು ಬಂದಿದ್ದಿತ್ತು. ಇದು ನಾನು ದೋಸೆ ಹೊಯ್ಕೊಳ್ಳುವ ಮೊದಲು ನಮ್ಮ ಮನೆಯವರು ಕೆಂಪು ಚಟ್ನಿ ಮಾಡಿ ಇಟ್ಟಿದ್ದರು. ಅಂದರೆ ಬಿಸಿ ಬಿಸಿ ದೋಸೆ ಇದು ರೆಡಿ ಆಗುವಾಗ ಚಟ್ನಿ ರೆಡಿ ಆಗಬೇಕಲ್ಲ, ಹಾಗಾಗಿ ಮಾಡಿ ಇಟ್ಟಿದ್ದರು. ಈಗ ನಾನು ದೋಸೆ ಹೊಯ್ಕೊಂಡು.
ನೋಡಿ ಅದು ಯಾವ ಥರ ಕಣ್ಣು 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 ಬರುತ್ತೋ. ಇದು ರುಚಿಯಾಗತ್ತೆ ಇದು ದೋಸೆ, ನೀವು ಟ್ರೈ ಮಾಡಿ ನೋಡಿ. ಈಗ ಅದು ಕಣ್ಣು ಕಣ್ಣು ಬಂದಾದಮೇಲೆ ಎಲ್ಲದು ಬೆಂದಾದ ಮೇಲೆ ಅದರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು ನಾವು. ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸೈಡ್ ಮಗ್ಚಬೇಕು. ನೋಡಿ ಯಾವ ಥರ ಬಂದಿತ್ತಂತ. ಇದು ಒಳ್ಳೆದಾಗುತ್ತೆ. ಅಂದರೆ ಈಗ ಉದ್ದಿನಬೇಳೆ ಕಡಿಮೆ ಹಾಕಿತ್ತಂತ ಅನಿಸೋದೇ ಇಲ್ಲ, ಸೇಮ್ ಉದ್ದಿನ ದೋಸೆ ಥರನೇ ಆಗುತ್ತೆ. ಈಗ ನಾವಿಬ್ಬರು ತಿನ್ನಲಿಕ್ಕೆ ರೆಡಿ ಆಯ್ತು. ಅದೇ ಇದರೊಟ್ಟಿಗೆ ಬೆಣ್ಣೆ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು, ಆ ಕೆಂಪು ಚಟ್ನಿ ಒಳ್ಳೆ ಕಾಂಬಿನೇಷನ್. ಬಿಸಿ ಬಿಸಿ ದೋಸೆ ಒಟ್ಟಿಗೆ ಒಂಚೂರು ಬೆಣ್ಣೆ ಹಾಕ್ಕೊಳ್ಬೇಕು, ಒಳ್ಳೆದಾಗ್ತದೆ ತಿನ್ನಲಿಕ್ಕೆ. ನೀವು ಟ್ರೈ ಮಾಡಿ, ಆಮೇಲೆ ನನಗೆ ಹೇಗೆ ಬಂತಂತೇಳಿ ತಿಳಿಸಿ ಆಯಿತಾ. ಇದು ಶುಗರ್ನವರಿಗೆ ಒಂದು ಒಳ್ಳೆಯ ತಿಂಡಿ ಆಗ್ತದೆ. ಎಲ್ಲರಿಗೂ ತಿನ್ಬೋದು, ಅಂದರೆ ಶುಗರ್ ಇದ್ದವರೇ ತಿನ್ನಬೇಕಂತಿಲ್ಲ. ಈಗ ಅದೇ ಬೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ ನಾನು. ನೋಡಿ, ಬೆಣ್ಣೆ ನೀರಲ್ಲಿ ನೆನೆಸಿಟ್ಟೆ ಫ್ರಿಜ್ಜಲ್ಲಿ ಇಟ್ಟು ಬಿಡೋದು, ಆಮೇಲೆ ದಿನಾ ಅದರದ್ದು ನೀರು ಚೇಂಜ್ ಮಾಡೋದು. ಆವಾಗ ಬೆಣ್ಣೆ ತುಂಬ ಟೈಮು ಫ್ರೆಶ್ ಆಗಿಯೇ ಇರ್ತದೆ. ಈಗ ದೋಸೆ ಒಟ್ಟಿಗೆ ಬೆಣ್ಣೆ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ತಿನ್ನೋದು ಒಳ್ಳೆದಾಗಿತ್ತು, ನಮ್ಗೆ ಇಷ್ಟ ಆಯಿತು. ಇವರಿಗೂ ಹಾಗೆ, ಇವರು ಅದೇ ಹೇಳ್ತಾ ಇದ್ದರು, ಒಳ್ಳೆದಾಗಿತ್ತು. ಯಾರಾದರೂ ಶುಗರ್ ಪೇಷಂಟ್ ಇದ್ದವರಿಗೆ ತಿನ್ನಲಿಕ್ಕೆ ಒಳ್ಳೆದಾಗ್ತದೆ, ಮತ್ತು ಸಾಮ್ ಈಗ ಬೇರೆಯವರಿಗೂ ತಿನ್ನಲಿಕ್ಕೆ ಒಳ್ಳೆದಾಗ್ತದೆ, ಶುಗರ್ ಪೇಷಂಟೇ ಅಂತಲ್ಲ, ಎಲ್ಲರಿಗೂ ಒಳ್ಳೆದಾಗ್ತದೆ ಅಂತ ಹೇಳ್ತಾ ಇದ್ದರು. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೇನೆ, ಓಕೆನಾ? ಬಾಯ್, ಸಿ ಯು.